ಹ್ಞೂ
2029ರವರೆಗೂ ಸೂರ್ಯದಶೆ ನಡೀತಾ ಇದೆ. 2026 ಫೆಬ್ರವರಿವರೆಗೂ ಗುರು, ಸೂರ್ಯ ಮತ್ತು ಗುರು ನೋಡೋಣ.
ಹ್ಞೂ
ಸೂರ್ಯ 4, 11. ಇಲ್ಲಿ ನಾವು ಚೈಲ್ಡ್ ಬರ್ತ್ ಅಂತ ನಾವು ಸ್ಕ್ರೀನ್ ಮೇಲೆ ಹಾಕಿದ್ದೀವಿ. ನೋಡಿದ್ರೆ ಎಲ್ಲ ಕಡೆ ಎಲ್ಲ ಡೌನ್ ಇದೆ, ಕಂಪ್ಲೀಟ್ ಡೌನ್.
ಹ್ಞೂ
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
5 ವರ್ಷ ಸರ್.
ಒಂದು ಸತಿನೂ ಕನ್ಸೀವ್ ಆಗಿಲ್ವಾ?
ಆಗಿದೆ ಸರ್, 2 ಟೈಮ್ಸ್ 3 ಟೈಮ್ಸ್ ಆಗಿದ್ದೆ.
ಹಾಂ,
ಅಬಾರ್ಷನ್ ಆಗೋಯ್ತು ಹಂಗೆ. ಇವಾಗ ನ್ಯಾಚುರಲ್ ಆಗಿ ಆಗೋಕ್ಕೆ ಆಗಲ್ಲ ಅಂತ IVF ಮಾಡೋಣ ಅಂತಿದ್ದೀವಿ ಸರ್.
ಅದ್ರ ಮುಖಾಂತರ ಮಾತ್ರನೇ ಸಕ್ಸಸ್ ನೋಡಬೇಕು. ನ್ಯಾಚುರಲ್ ಇಲ್ಲ ಅಂತಲೇ ಎಲ್ಲ ಡೌನ್ ಇದೆ, ಎಲ್ಲ ಎಂಟೈರ್ ಪ್ಲ್ಯಾನೆಟರಿ ಪೊಸಿಷನ್ಸ್ ಡೌನ್ ಇದೆ, ಯಾವುದು ಅಪ್ಪಿಲ್ಲ, ಎಲ್ಲ ಡೌನು.
ಅದೇ ನ್ಯಾಚುರಲ್. ಅದೇ ಸರ್.
ಇನ್ಕ್ಲೂಡಿಂಗ್ ಕಸ್ಪ್ ಅಂತ ನೋಡ್ತೀವಿ, ಕಸ್ಪಲ್ಲೂ ಕೂಡ ಆಗಲ್ಲ ಅಂತಲೇ ಬಂದಿದೆ ಇಲ್ಲಿ.
ಯಾವುದು ಸರ್?
ಇಲ್ಲಿ child birth, difficulty in child birth, loss of child birth or separation from them ಅಂತ, very difficulty for child birth, adoption possibility ಅಂತ ಎಲ್ಲ ಕೊಟ್ಟಿದೆ ಇಲ್ಲಿ.
ಹ್ಞೂ
So medical assisted child birth with difficulty ಅಂತ ಒಂದು ಲೈನ್ ಹಾಕಿದ್ದೀನಿ, ಅದೊಂದೇ ಇರೋದು.
ಹ್ಞೂ ಹ್ಞೂ ಅದೇ ಹಾಂ ಸರ್, ಅದೇ IVF ಮಾಡೋಣ ಅಂತ ಅಂದ್ಕೊತಾ ಇದ್ವಿ.
ಅರ್ಥ ಆಯ್ತಾ? ಇದೊಂದೇ ಇರೋದು.
ಅದು ಸಕ್ಸಸ್ ಆಗುತ್ತಲ್ಲ ಸರ್? ಹಲೋ.
ಸರೋಗಸಿ ಆದರೆ ಹೋಗಿ,
ಹಾಂ.
IVF ಹೋಗಿ, ಓಕೆ, ಅದು ಮಾತ್ರ ಸಕ್ಸಸ್ ಆಗುತ್ತೆ.
ಹ್ಞೂ ಓಕೆ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ,
ಮೇಡಮ್, ಬೆಂಗಳೂರಿಂದ ಕರೆ ಮಾಡ್ತಾ ಇದ್ದೀನಿ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮೇಡಮ್. ಡೇಟ್ ಆಫ್ ಬರ್ತು 4/8/1995.
ಓಕೆ, ಹುಟ್ಟಿದ ಸಮಯ?
4
11 4 8.
ಒಂದು ನಿಮಿಷ ಸರ್.
ರಿಪೀಟ್ ಮಾಡಮ್ಮ ಯಾವಾಗಲೂ.
ಓಕೆ, 1995.
ಹಾಂ,
4/8/1995.
ಓಕೆ, ಹುಟ್ಟಿದ ಸಮಯ?
11:55 AM.
Okay, ಹುಟ್ಟಿದೂರು?
Arsikere, Arsikere.
Arsikere. Okay sir, ಏನು ಪ್ರಶ್ನೆ ಇದೆ ಕೇಳಿ.
ಗುರುಜಿ ನಮಸ್ತೆ.
ಒಂದು ನಿಮಿಷ ಹಾಕ್ಕೊಳ್ತೀನಿ.
ನಾನು ರಂಗಭೂಮಿಲಿ ಕೆಲಸ ಮಾಡ್ತಾ ಇದ್ದೀನಿ ಗುರುಜಿ, ಥಿಯೇಟರ್ನಲ್ಲಿ, ಅಂದ್ರೆ ಕಲೆನಲ್ಲಿ. ನನಗೆ ಈ ಸಿನಿಮಾ ಮತ್ತೆ ಧಾರಾವಾಹಿ ಅದು ಯೋಗ ಇದೆಯಾ ಅಂತ ನೋಡ್ಬೇಕಿತ್ತು ಗುರುಜಿ.
2012ರಿಂದ ನಿಮಗೆ ಶನಿ ದಶೆ ನಡೀತಾ ಇದೆ.
ಹೌದು ಗುರುಜಿ.
2025 ಜನವರಿಯಿಂದ ಈಗ ಮಂಗಳ ನಡೀತಾ ಇದೆ.
ಹೌದು.
ಮಂಗಳನಲ್ಲಿ ಮತ್ತು ಶನಿ 5ನೇ ಮನೆ ಕೊಟ್ಟರೆ ಆ ಕಲೆಯ ವಿಚಾರದಲ್ಲಿ ಬರುತ್ತೆ. ಕಲೆ ಅಂತಂದಾಗ 5ನೇ ಮನೆ ಬರಲೇಬೇಕು. ಶನಿ 5ನೇ ಮನೆ ತೋರಿಸಿದೆ, ಅದರಿಂದ 2 ಅಂತಂದಾಗ ಸಂಪಾದನೆ ಸ್ವಲ್ಪ ಕಷ್ಟ ಬೀಳಬೇಕು, ಒಂದು ಹೊತ್ತು ಕಷ್ಟ ಬೀಳಬೇಕು.
ಓಕೆ. ಕಷ್ಟ ಆಗತ್ತೆ ಗುರುಜಿ, ಕಷ್ಟ.
ಭುಕ್ತಿಗಳಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ. ಭುಕ್ತಿಗಳಲ್ಲಿ ಬದಲಾವಣೆ ಆದಾಗ ನಮಗೆ ರಾಹು ಬಂದಾಗ 12ನೇ ಮನೆ ಯಾವಾಗಲೂ ಕೂಡ ಟ್ಯಾಲೆಂಟನ್ನು ತೋರಿಸುತ್ತೆ.
ಓಕೆ ಗುರುಜಿ.
ನೆಕ್ಸ್ಟು ಫೆಬ್ರವರಿ ಆದಮೇಲೆ ನಿಮಗೆ ದೊಡ್ಡ ಪ್ರಾಜೆಕ್ಟ್ ಸಿಗುತ್ತೆ.
ಓಕೆ. ಹಾಂ,
ಫೆಬ್ರವರಿ ಆದ ನಂತರ ದೊಡ್ಡ ಪ್ರಾಜೆಕ್ಟ್ ಸಿಗುತ್ತೆ.
ಹೌದಾ? ಓಕೆ. ಹಾಂ ಹಾಂ.
ಅದರಲ್ಲಿ ಈ ಒಂದು ಗ್ರಹದ ಒಂದು ರಿಸಲ್ಟ್ ನೋಡೋಣ.
ಯಾವ ಗ್ರಹ ರಾಹುನಲ್ಲಿ ಕಸ್ಪಲ್ ಏನಾದ್ರು 6 2 7, S 6 12 famous ಆಗ್ತೀರಾ ಆಫ್ಟರ್ ಫೆಬ್ರವರಿ. ರಾಹು 12ನೇ ಮನೆ ಯಾವಾಗಲೂ ಕೂಡ ವಿದೇಶಕ್ಕೆ ಹೋಗ್ತಕ್ಕಂಥದ್ದು ಅಥವಾ ಬೌಂಡ್ರಿ ಬಿಟ್ಟು ದೂರ ಹೋಗ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ.
ಓಕೆ ಗುರುಜಿ, ನಾನು ನಿಮ್ಮದು ಪ್ರೇಯರ್ ಕ್ಲಾಸ್. ಹಾಂ ಗುರುಜಿ. ಹಾಂ.
ಸಕ್ಸಸ್ ಅಂತೂ ಗ್ಯಾರಂಟಿ ಇದೆ. ಫೆಬ್ರವರಿ ಆದಮೇಲೆ ನಿಮಗೆ ಹೊಸ ಪ್ರಾಜೆಕ್ಟ್ ಬರ್ಬೋದು ಅಥವಾ ಇವಾಗ ಪೈಪ್ಲೈನಲ್ಲಿರುತ್ತೆ. ಸಕ್ಸಸ್ ಗ್ಯಾರಂಟಿ ಇರುತ್ತೆ. ಯಾವಾಗಲೂ ಕೂಡ ಒಂದು ಲಾಕೆಟಲ್ಲಿ ಏಳು ಮುಖದ ರುದ್ರಾಕ್ಷಿ ಯಾವಾಗಲೂ ಕುತ್ತಿಗೆಯಲ್ಲಿ ಹಾಕಿ ಸಕ್ಸಸ್ ಯಾವಾಗಲೂ ಇರುತ್ತೆ. ಫೆಬ್ರವರಿಯಿಂದ ಸಕ್ಸಸ್ ಇದೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್.